ನಿಮ್ಗೆ ಅಲ್ಲ ಗೊತ್ತು ಬರ್ತಾರೆ ಅಂತ ಗೊತ್ತು ನಿಮ್ಗೆ ಹೇಳಿದ್ರೆ ನೋಡಣ ಈಗ ನಾವು ಹೇಗೆ ಕೇಳಪ್ಪ ಇಲ್ಲಿ ನಾವು ವಿಡ್ರಾ ಮಾಡಬೇಕು ಫೋಕಾಸ್ ನೋಟಿಸ್ನ ತಿದ್ದೀವಿ ನಂಬರ್ ಒನ್ ನಂಬರ್ ಟೂ ಅಬ್ರಾಹಂ ಅವನು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ನ ಅಪ್ಲಿಕೇಶನ್ ರಿಜೆಕ್ಟ್ ಮಾಡಬೇಕು ಅಂತ ಬರ್ದಿತ್ತು ನೋಡೋ ರಾಷ್ಟ್ರ ಗೌರ್ನರ್ ಯಾರು ತೀರ್ಮಾನ ತಗೊಳ್ತಾರೆ ತಗೊಂಡಿದ್ವಲ್ಲ ಲೀಗಲ್ ಆಗಿ ಫೈಟ್ ಮಾಡಕ್ಕೆ ತಯಾರಾಗಿದ್ದೀವಿ ಎಲ್ಲಿಕ್ಕೂ ಸಿದ್ಧ ಅಂತಂದ್ರೆ ಲಾಸ್ಟ್ ವಿಲ್ ಎಲ್ಲಿ